Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟೆರೆಸ್ಸಲ್ಲಿ ಹಾಕಿರುವಂಥ ಸೇವಂತಿಗೆ ಹೂವು, ಅಂದರೆ ಯೆಲ್ಲೋ ಕಲರು ಜಾಸ್ತಿ ಬಿಟ್ಟಿರಲಿಲ್ಲ, ಹಾಗಾಗಿ ಈಗ ನಾನು ತೋರಿಸ್ತಾ ಇದ್ದೀನಿ. ಅದು ಜಾಸ್ತಿ ಬಿಟ್ಟಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ನೋಡಿ, ಇದು ಯೆಲ್ಲೋ ಕಲರು, ಎರಡು ಥರದ್ದು ಯೆಲ್ಲೋ ಕಲರು. ಇದು ವೈಟು ಮಗ್ಗಿತ್ತು ನಾನು ತೋರಿಸಿದಾಗ ಫುಲ್ಲು. ಇವಾಗೆಲ್ಲ ಸುಮಾರು ಹೂವು ಅರಳಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಅಂತೂ. ನಾನು ನೀಟಾಗಿ ಮೇಂಟೈನ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಸ್ವಲ್ಪ ಮೇಲೆ ಹೋಗೋದು ಟೆರೆಸ್ನಲ್ಲಿ ಇಟ್ಟಿರುವಂಥದ್ದು ಇದು. ಟೆ ಮೇಲೆ ಹೋಗಿ ನಾನು ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಫಂಕ್ಷನ್ಸು ಅದು ಇದು ಹಂಗಾಗಿ ಹೋಗಲಿಲ್ಲ. ನೋಡಿ, ಗಿಡ ವೆಯ್ಟ್ ಇಲ್ಲ ಅಂದ್ಕೊಂಡೆ, ಹೂವು ವೆಯ್ಟ್ಗೆ ಫುಲ್ಲು ಗಿಡ ಬಗ್ಬಿಟ್ಟಿದೆ. ನಾನು ಕೋಲು ಕೂಡ ಕಟ್ಟಿಲ್ಲ. ನೋಡಿ, ಇಷ್ಟು ಬಿಟ್ಟಿದೆ, ತುಂಬಾ ಖುಷಿ ಇದೆ ನನಗಂತೂ. ಮತ್ತು ಈ ಗಿಡ ಎಲ್ಲನೂ ಇನ್ಮೇಲೆ ನಾನು ನೀಟಾಗಿ ನೆಟ್ಟು ಎಲ್ಲ ಆರೈಕೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೇವಂತಿಗೆ ಗಿಡ ಹಾಕ್ತೀನಿ ಅಂದ್ರಂತೂ ಫುಲ್ಲು ಪೇಷನ್ಸ್ ಅಂತೂ ಬೇಕೇ ಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಯಿತು. ಇನ್ನು ಜಾಸ್ತಿ ಗಿಡಗಳನ್ನು ಹಾಕಬೇಕು, ನೀಟಾಗಿ ಬೆಳಿಬೇಕು ಅನ್ನೋದು ನನಗೆ ಒಂಥರ ಇದಾಗ್ತಾಯಿದೆ. ಆಮೇಲೆ ನನಗೆ ಒಂದು ವ್ಯೂವರ್ಸ್ ಒಬ್ಬರು ಕೇಳಿದರು, ನೀವು ಶೇಡಲ್ಲಿ ಇಟ್ಟಿದ್ದೀರಾ ಬಿಸಿಲಲ್ಲಿ ಇಟ್ಟಿದ್ದೀರಾ ಅಂತ. ನಾನು ಶೇಡಲ್ಲೇ ಇಟ್ಟಿರೋದು. ಯಾಕೆ ಅಂದರೆ ನನಗೆ ಬಿಸಿಲಲ್ಲಿ ಮೊದಲೆಲ್ಲ ಇಟ್ಟಿದ್ದೆ, ಎಲ್ಲವೂ ಗಿಡಗಳೆಲ್ಲ ಜಾಸ್ತಿ ಒಣಗೋಗ್ತಿತ್ತು, ಮಗ್ಗು ಬಿಡ್ತಾಯಿತ್ತು. ಮಗ್ಗು ಬಿಟ್ಟು ತುಂಬ ಒಂಥರ ಮುಟ್ಟಿದ್ರೆ ಸಾಕು ಪುಡಿ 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 ಆಗಿಬಿಡ್ತಿತ್ತು. ಹಾಗಾಗಿ ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ, ಶೇಡಲ್ಲೇ ಇಟ್ಟಿದ್ದೀನಿ. ಈ ಕಡೆಯಿಂದನೂ ಸ್ವಲ್ಪ ಬಿಸಿಲು ಬರುತ್ತೆ, ಮಳೆ ನೀರಂತೂ ಇಲ್ಲ. ನಾನು ಟಬ್ಬಿಟ್ಟು ಮಳೆ ಬಂದಾಗ ಅದನ್ನು ಯೂಸ್ ಮಾಡಿಬಿಟ್ಟು ಇದಕ್ಕೆ ಮಾತ್ರ ನಾನು ಹಾಕ್ಕೊತೀನಿ. ನಾನು ಹೇಳಿದೆ ಪಿಂಕ್ ಒಂದಿದೆ ಅಂತ, ತುಂಬ ಒಂದೇ ಒಂದು ಬಿಟ್ಟಿದೆ, ಮಿಕ್ಕಿದ್ದೆಲ್ಲವೂ ಸಣ್ಣ ಸಣ್ಣ ಮಗ್ಗಗಳು. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಸಣ್ಣ ಸಣ್ಣ ಮಗ್ಗಿದೆ. ಇದು ಒಂದೇ ಅರಳಿರೋದು. ನಂಗೆ ತುಂಬ ಖುಷಿ ಆಯಿತು ಈ ಗಿಡ ಉಳ್ಕೊಂಡಿದೆಯಲ್ಲ ಅಂತ ಅಂದ್ಬಿಟ್ಟು ಅಂತ. ನನ್ನ ಹತ್ರ ಪಿಂಕ್ ಇನ್ನೊಂದು ಥರ ಪಿಂಕ್ ಇತ್ತು, ಅದು ಒಣಗೋಯ್ತು. ಈಗ ಇನ್ನೂ ಒಂಥರ ಪಿಂಕ್ ಇದೆ, ಅದು ಕೆಳಗಡೆ ಹ್ಯಾಂಗಿಂಗ್ ಪಾಟಲ್ಲಿ ಹಾಕ್ಬಿಟ್ಟಿದ್ದೀನಿ. ಸಣ್ಣ ಗಿಡ ತೊಗೊಂಡು ಬಂದು ಹಾಕಿದ್ದದು, ಅದು ತುಂಬ ಚೆನ್ನಾಗಿ ಬಂದಿದೆ. ಇದಂತೂ ತುಂಬ ಖುಷಿ ಆಯಿತು ನನಗೆ. ಹೇ ತುಂಬ ಸಣ್ಣ ಸಣ್ಣ ಮಗ್ಗಿದೆ. ಆಮೇಲೆ ಸಣ್ಣ ಸಣ್ಣ ಗಿಡದಲ್ಲೇ ಒಂದೊಂದು ಗಿಡ ಎರಡೆರಡು ಗಿಡ ಬಿಟ್ಟಿದೆ. ಮಲ್ಲಿಗೆ ಗಿಡದ ಹತ್ರ ಆ ಕಡೆ ಈ ಕಡೆ ಎಲ್ಲ ಹಾಕಿದ್ದೆ ಅಲ್ಲ, ನೋಡಿ ಈ ಥರ ಬಿಟ್ಟಿದೆ ಮಲ್ಲಿಗೆ ಗಿಡ. ಮತ್ತು ದಾಳಿಂಬೆ ಗಿಡದಲ್ಲೂ ಕೂಡ ಹಾಕಿದ್ದೆ ನಾನು. ನೋಡಿ ದಾಳಿಂಬೆ ಹಣ್ಣು ಬಿಟ್ಟಿದೆ. ಮತ್ತು ನಿಂಬೆ ಗಿಡದಲ್ಲಿ ಕೆಳಗಡೆ ಹಾಕಿದೆ ನೋಡಿ. ಈ ಥರ ಪಿಂಕ್ ಶೇಡ್ನ ಅಂತಂದಿದ್ದು, ಅದು ಜಾಸ್ತಿ ಬಿಟ್ಟಿರುವಂಥ ಸೇವಂತಿಗೆ ಗಿಡ. ಪಿಂಕ್ ಬಿಟ್ಟು ನೋಡಿ ಇಲ್ಲೇ ಇರ್ಬೋದು, ಇಲ್ಲೇ ಇದೆ ನೋಡಿ. ಇದು ಪಿಂಕು, ಇದು ವೈಟ್, ಈ ಥರ ಬಂದಿದೆ.
ನೋಡಿ ಇಷ್ಟು. ಇದಂತೂ ತುಂಬ ಜಾಸ್ತಿ ಹೂ ಬಿಡುತ್ತೆ, ಪಿಂಕ್ ಅಂತೂ ಜಾಸ್ತಿ ತುಂಬಾ ಹೂ ಬಿಡುತ್ತೆ. ನನಗಂತೂ ಒಂಥರ ಖುಷಿ ಅದು ಸೇವಂತಿಗೆ ಹೂವು ನೋಡಿದ್ರೆ. ಅಂದರೆ ತುಂಬ ಪೇಷನ್ಸ್ ಬೇಕು, ಕಾಯಬೇಕು. ನಾನು ಮ ನರ್ಸರಿನಲ್ಲಿ ತಂದಂಥ ಗಿಡಗಳನ್ನು ನಿಮಗೆ ತೋರಿಸಿದ್ದೆ ರೋಸು. ಅದರಲ್ಲಿ ನಾನು ಪಾಟ್ಗೆ ಹಾಕಿದ್ದೆ, ಪಾಟಲ್ಲೇ ಒಂದು ಗಿಡ ಹೂವು ಬಿಟ್ಟಿದೆ ನೋಡಿ ರೋಸು, ತುಂಬ ಚೆನ್ನಾಗಿದೆ. ನನಗಂತೂ ನೋಡಿ ಖುಷಿ ಆಯಿತು. ಇಲ್ಲಿ ರೋಸ್ ಗಿಡನೇ ಮುಚ್ಚೋಗ್ಬಿಟ್ಟು ಎಲ್ಲ ಫುಲ್ಲು ಸೊಪ್ಪು ಬಂದುಬಿಟ್ಟಿದೆ. ಒಂದ್ಸಲಿ ಉಪ್ಸಾರಿಗೆ ಸೊಪ್ಪು ಕಿತ್ಕೊಂಡ್ಬಿಟ್ಟು ಫುಲ್ಲು ಗಿಡ ತೋರಿಸ್ತೀನಿ ನಾನು. ಇದಂತೂ ಯಾವಾಗಲೂ ಬಿಡ್ತಾ ಇರತ್ತೆ, ಗಮ್ಮನ್ನತ್ತೆ. ಯಾವ ಹೂವನೂ ಗಮ್ಮನ್ನತ್ತೋ ಇಲ್ವೋ ಗೊತ್ತಿಲ್ಲ, ಇದಂತೂ ರೋಸ್ ಅಂತೂ ತುಂಬ ಒಂಥರ ತುಂಬ ಚೆನ್ನಾಗಿರತ್ತೆ ಸ್ಮೆಲ್ಲದು. ಹಾಗಾಗಿ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಅದು ಫುಲ್ಲು ನಾಟಿ ಗಿಡ ಅದು ರೋಸು. ಇದು ನೋಡಿ ಎಷ್ಟೊಂದು ಮಗ್ಗು ಬಿಟ್ಟಿದೆ ಅಂದರೆ, ರೋಸು ಕಿತ್ಕೊಂಡ್ಮೇಲೆ ಕಟ್ ಮಾಡ್ತಾ ಇದ್ದರೆ ಈ ರೀತಿ ಚಿಗುರಿ ಚಿಗುರಿ ಹೂ ಬಿಡ್ತಿರತ್ತೆ ನೋಡಿ. ಹೇಳ್ಬೇಕಂದ್ರೆ ರೋಸ್ಗೆ ಇದಕ್ಕೊಂದು ರೋಸ್ ಬಿಟ್ಟಿತ್ತು, ಯೆಲ್ಲೋ ಕಲರ್ ರೋಸ್ ಇದು. ಇದು ಕೂಡ ಮೊನ್ನೆ ತಂದಿದ್ದೇನೆ, ಅದನ್ನು ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಇದು ನೋಡಿ, ಇದು ಮೇಯ್ನಾಗಿ ನಮಗೆ ಪೇಷನ್ಸ್ ಬೇಕು, ಕಾಯಬೇಕು ಅಷ್ಟೇ. ನಾವು ಏನು ಗಿಡಕ್ಕೆ ಕೊಡ್ತೀವೋ ಅದು ನಮಗೆ ಕೊಡುತ್ತೆ ಹೂನ, ಆ ಥರ ಅದು ನೋಡಿ. ಇದು ಪಿಂಕೆ ಈಗ ಬಿಡ್ತಾ ಇದೆ. ಈಗ ಸ್ವಲ್ಪ ಮಗ್ಗೆಲ್ಲ ದಪ್ಪ ದಪ್ಪ ಆಗಿದೆ ಇದು. ಇದು ಇನ್ನೂ ಅರಳಿಲ್ಲ, ಫುಲ್ಲು ಗಿಡದಲ್ಲಿ ಅರಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಂಚಿದೆ, ಹಂಚು ಕೆಳಗಡೆ ಈ ಥರ ಇಟ್ಟಿರುವಂಥದ್ದು. ತುಂಬ ಬಿಸಿಲಲ್ಲಿ ಇಟ್ಟರೂ ಹೂವೂ ಒಣಗೋಗ್ಬಿಡತ್ತೆ, ಮತ್ತು ಗಿಡನೂ ಗಿಡನೇ ಫಸ್ಟ್ ಒಣಗೋಗ್ಬಿಡತ್ತೆ. ಹಾಗಾಗಿ ನಾನು ಶೇಡಲ್ಲೇ ಇಟ್ಕೊಂಡಿರೋದು. ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಗಿಡಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿದ್ರೆ ಕೇಳಿಬಿಟ್ಟೆ, ನಿಲ್ಲಿಸ್ಬಿಟ್ಟೆ, ಕೇಳಿಬಿಟ್ಟು ಈಸ್ಕೊಂಡು ಬಂದುಬಿಡ್ತೀನಿ. ನಂಗೆ ಅಷ್ಟೊಂದು ಇಷ್ಟ, ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅವ್ರು ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಕಡ್ಡಿನಾದರೂ ಕೊಡಿ ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳಿ ಈಸ್ಕೊಂಬಂದು ಹಾಕುವಂಥವಳು ನಾನು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ.